ರಣಧೀರ ಸುದ್ದಿ ವಾಹಿನಿಗೆ ಸ್ವಾಗತ. ಗ್ರಾಮೀಣ ಪ್ರದೇಶದ ಬಡ ಮಕ್ಕಳ ಜೀವದ ಜೊತೆ ಶಿಕ್ಷಕರು ಮತ್ತು ಕೊರಟಗೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಚೆಲ್ಲಾಟ. ಕೊರಟಗೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ನಟರಾಜ್ ಉಡಾಫೆ ಉತ್ತರ. ಪ್ರಶ್ನೆ ಮಾಡಿದ ಮಾಧ್ಯಮ ವರದಿಗಾರನಿಗೆ ಧಮಕಿ ಹಾಕಿದ BEO. ಗೂಡ್ಸ್ ವಾಹನದಲ್ಲಿ ಮಕ್ಕಳ ಪರೀಕ್ಷೆ ಬರೆಯಲು ಕರೆದೊಯ್ದ ಶಿಕ್ಷಕರು. ಬೈಚಾಪುರದ ನರ್ಸರಿ ಬಳಿ ಕ್ಷಣಾರ್ಧದಲ್ಲಿ ತಪ್ಪಿದ ದೊಡ್ಡ ಅನಾಹುತ. ಲಾರಿಯನ್ನು ತಪ್ಪಿಸಲು ಸೇತುವೆ ಬಳಿ ಎಡಕ್ಕೆ ವಾಹನ ತಿರುಗಿಸಿದ ಚಾಲಕ. ಬರೋಬ್ಬರಿ ಇಪ್ಪತ್ತೆಂಟು ಜನ ವಿದ್ಯಾರ್ಥಿಗಳು ಗೂಡ್ಸ್ ವಾಹನದಲ್ಲಿ ಪ್ರಯಾಣ. ಬೈರನಹಳ್ಳಿಯ ರಂಗನಾಥ ಪ್ರೌಢಶಾಲೆಯ ಇಪ್ಪತ್ತೆಂಟು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಗೂಡ್ಸ್ ವಾಹನದಲ್ಲಿ ಪ್ರಯಾಣ. ಒಂದೇ ಶಾಲೆಯ ಐವತ್ತಕ್ಕೂ ಹೆಚ್ಚು ಮಕ್ಕಳು ಪರೀಕ್ಷೆಗೆ ಗೈರು ಹಾಜರು. ಕೊರಟಗೆರೆ ತಾಲೂಕು ಬೈರನಹಳ್ಳಿಯ ಶ್ರೀರಂಗನಾಥ ಪ್ರೌಢಶಾಲೆ. ಬೈರನಹಳ್ಳಿಯಿಂದ ಅಕ್ಕಿರಾಂಪುರ ಪರೀಕ್ಷಾ ಕೇಂದ್ರಕ್ಕೆ ಮಕ್ಕಳ ಪ್ರಯಾಣ. ಬೈರನಹಳ್ಳಿಯಿಂದ ಸರ್ಕಾರಿ ಬಸ್ಸು ಇಲ್ಲದೆ ಸಮಸ್ಯೆ ಆಗಿದೆ ಎಂದ ಮುಖ್ಯ ಶಿಕ್ಷಕ. ಪರೀಕ್ಷೆ ವೇಳೆ ಬೈರನಹಳ್ಳಿಯಿಂದ ಕೊರಟಗೆರೆ ಸರ್ಕಾರಿ ಬಸ್ ಬಿಡಲು ಪೋಷಕರ ಆಗ್ರಹ. ಸಮಯಕ್ಕೆ ಸರಿಯಾಗಿ ಸರ್ಕಾರಿ ಮತ್ತು ಖಾಸಗಿ ಬಸ್ಸು ಎರಡೂ ಇಲ್ಲದೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಸೃಷ್ಟಿ. ಎಸ್ಎಸ್ಎಲ್ಸಿ ಪರೀಕ್ಷೆ ಮುಗಿಯುವ ತನಕ ಆದರೂ ಸರ್ಕಾರಿ ಬಸ್ ನೀಡಿ ಎಂದು ವಿದ್ಯಾರ್ಥಿಗಳ ಒತ್ತಾಯ. ಪರೀಕ್ಷೆ ವೇಳೆ ಸರ್ಕಾರಿ ಬಸ್ ಸಂಚಾರಕ್ಕೆ ವಿದ್ಯಾರ್ಥಿಗಳ ಜೊತೆ ಪೋಷಕರ ಆಗ್ರಹ.
ಇಲ್ಲಿ ಆ ಗಾಡೀಲಿ ಮಕ್ಕಳನ್ನ ಅಷ್ಟೊಂದು ಜನ ಕರ್ಕೊಂಡ್ಬಂದಿದ್ದೀರಿ, ಬೇರೆ ಅವಸ್ಥೆ.
ಸರ್, ಇವತ್ತು ಎಕ್ಸಾಮ್ಗೆ ಆಟೋಗಳು ಗಾಡಿಗಳಿರಲಿಲ್ಲ.
ಹಾಂ ಸರ್.
ಆ ಕಾರಣಕ್ಕೋಸ್ಕರ ಅರ್ಜೆಂಟ್ ಆಯಿತು, ಲೇಟ್ ಆಗೋದು ಬೇಡ ಅಂತೇಳಿ ಕಳಿಸಿದ್ವಿ ಸರ್ ಅಷ್ಟೇ.
ಎಷ್ಟು ಜನ ಇದ್ದರು ಸರ್ ಮಕ್ಕಳು?
ಸರ್, ಮಕ್ಕಳು ಒಂದು ಇಪ್ಪತ್ತೆರಡು ಜನ ಇದ್ದಾರೆ ಸರ್.
ಇಪ್ಪತ್ತೆಂಟು ಜನ ಮಕ್ಕಳು. ಈಗ ಏನು ಗಾಡಿ ಸರ್ ಅದು?
Tata A C sir.
Tata A C.
ಹ್ಞೂ
ಅವಕಾಶ ಇದೆಯಾ ಸರ್ ಟಾಟಾ ಏಸಿಲಿ ಕರ್ಕೊಂಡು ಹೋಗೋಕ್ಕೆ?
ಸರ್, ಕರ್ಕೊಳಕ್ಕೆ ಅವಕಾಶ ಇಲ್ಲ, ಲೇಟ್ ಆಯಿತು, ಒಂದು ಅರ್ಜೆಂಟ್ ಆಗುತ್ತೆ ಅಂತ ಕಳಿಸ್ಕೊಟ್ವಿ.
ಯಾಕೆ ಪ್ರಿಪ್ರೇಷನ್
ಯಾಕೆ ಮಕ್ಕಳು
ಇವತ್ತು ಇನ್ನೇನು ಬರೋಲ್ಲ, ನಾಳೆಯಿಂದ ಮಾಮೂಲಿ ಬಸ್ಗೆ ಹೋಗ್ತೀವಿ ಸರ್.
ಅಲ್ಲ ಸರ್, ಪ್ರಿಪ್ರೇಷನ್ ಇಲ್ವಾ? ಆ ಎಕ್ಸಾಮು ಇವತ್ತಂತ ಗೊತ್ತಿದ್ರು ಯಾಕೆ ಪ್ರಿಪ್ರೇಷನ್ ಇರಲಿಲ್ವಾ ನಿಮಗೆ?
ಸರ್, ಪ್ರಿಪ್ರೇಷನ್ಸು ಇದೆ ಸರ್, ಲೇಟ್ ಆಯಿತು ಸ್ವಲ್ಪ, ಹಳ್ಳಿ ಕಡೆಯಿಂದ ಮಕ್ಕಳು ಬರಬೇಕಾಯಿತು ಸರ್.
ಯಾವ್ಯಾವ ಹಳ್ಳಿಯಿಂದ ಬರ್ತಾರೆ ಸರ್?
ಆ ಕಡೆ ಗಿಚ್ಚಿಕ್ನಳ್ಳಿಯಿಂದ ದೂರ ಇದೆ ಸರ್, ಹತ್ತು ಹತ್ತು ಕಿಲೋಮೀಟ್ರ್ ದೂರದಿಂದ ಬರ್ತಾರೆ.
ಹತ್ತು ಹತ್ತು ಕಿಲೋಮೀಟ್ರ್ ದೂರದಿಂದ, ಹತ್ತು ಹತ್ತು ಕಿಲೋಮೀಟ್ರ್ ದೂರದಿಂದ ಬರ್ತಾರೆ.
ಹ್ಞೂ ಸರ್, ಗಿಚ್ಚಿಕ್ನಳ್ಳಿಯಿಂದ ಬರ್ತಾರೆ.
ಯಾವ್ಯಾವ ಊರಿಂದ ಬರ್ತಾರೆ ಸರ್? ಹಾಂ, ಆಮೇಲೆ ಸರ್?
ಹ್ಞೂ ಅಷ್ಟೇ ಸರ್, ಗಿಚ್ಚಿಕ್ನಳ್ಳಿ ಹುಣಸವಾಡಿಯಿಂದ ಬರ್ತಾಯಿದ್ದಾರೆ.
ಹ್ಞೂ
ಸರಿ, ಲೇಟ್ ಆಯಿತು, ಅದಕ್ಕೋಸ್ಕರ ಕಳಿಸ್ಕೊಡ್ತೀವಿ ಅಷ್ಟೇ.
ತಾವು ಹೋಗ್ದಂಗೆ ಯಾರೋ ಬೇರೆ ಬೇರೆ ಯಾರ ಜೊತೆ ಜೊತೆಗೆ ಯಾರು ಸರ್ ಹೋಗಿದ್ದು?
ಇಲ್ಲ, ಟೀಚರ್ಸ್ಗಳು ಇಲ್ಲ ಸರ್.
ಯಾರು ಸರ್?
ನಮ್ಮ ಮಾಸ್ಟರ್ ಚಂದ್ರಶೇಖರ್ ಅಂತ ಹೋಗಿದ್ದೀವಿ ಸರ್.
ಚಂದ್ರಶೇಖರ್ ಸರ್ ಹೋಗಿದ್ರು. ಹ್ಞೂ ಸರ್. ಅವರೊಬ್ಬರು ಮುಂದೆ ಕೂತ್ಕೊಂಡ್ರೆ ಇಪ್ಪತ್ತೆಂಟು ಜನ ಒಂದು ಚಿಕ್ಕ ಗಾಡೀಲಿ ಇಪ್ಪತ್ತೆಂಟು ಜನ ಕೂತ್ಕೊಂಡ್ರೆ ಏನೇ ಪ್ರಾಬ್ಲಮ್ ಆದರೆ ಮಕ್ಳಿಗೆ ಹೆಚ್ಚು ಕಮ್ಮಿ ಆದರೆ ಏನು ಮಾಡಬೇಕು ಸರ್?
ಇಲ್ಲ ಸರ್, ಪ್ರಾಬ್ಲಮ್ ಇಲ್ಲ, ಲೇಟ್ ಆಯಿತು, ಅದಕ್ಕೋಸ್ಕರ ಕಳಿಸಿವಿ. ನಾಳೆಯಿಂದ ಬಸ್ಗೆ ಹೋಗ್ಬಿಟ್ಟು ಬರ್ತಾ ಸರ್, ಕಳಿಸ್ತೀವಿ ಸರ್.
ಏನು ಆಗಲೇ ಒಂದು ಮೊನ್ನೆ ಒಂದು ಘಟನೆ ಆಗಿ ಮಾಸಿ ಇನ್ನೂ ತಿಂಗಳೇನೆ ಕ ತಿಂಗ್ಳು ತಿಂಗಳೇ ಕಳ್ತಿಲ್ಲ.
ಓಕೆ ಸರ್.
ಸಿದ್ದನಹಳ್ಳಿಯಲ್ಲಿ ಇನ್ಸಿಡೆಂಟ್ ಆಗಿರೋದು ಗೊತ್ತಿದೆಯಲ್ಲ ನಿಮಗೆ?
ಸರ್, ಗೊತ್ತಿದೆ ಸರ್, ಆದರೂ ನಾವು ಜವಾಬ್ದಾರಿ ನಮಗೂ ಇದೆ ಸರ್, ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಮತ್ತೆ ಹಂಗೆ ಗೊತ್ತಿದ್ರು ಟಾಟಾ ಏಸಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀರಾ ನೀವು?
ಹ್ಞೂ ಇಲ್ಲ ಸರ್, ಡಾಕ್ಟರ್ ನಾಳೆಯಿಂದ ಹೋಗಲ್ಲ ಸರ್.
ಹ್ಞೂ ಇಪ್ಪತ್ತೆಂಟು ಜನ ಮಕ್ಕಳನ್ನ ಒಂದೇ ಗಾಡೀಲಿ ನೀವು ಕರ್ಕೊಂಡು ಹೋದರೆ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಆಗಿಬಿಟ್ರೆ ಏನು ಮಾಡ್ಬೇಕು ಸರ್? ಗಾಡಿದು ಇನ್ಶೂರೆನ್ಸ್ ಡಿ ಎಲ್ ಇದೆಯಾ ಸರ್? ಚೆಕ್ ಮಾಡಿದ್ರಾ ಸರ್?
ಇಲ್ಲ ಸರ್, ಬಸ್ಸಲ್ಲಿ ಬರ್ತೀವಿ ಬಿಡಿ ಇನ್ಮೇಲೆ, ಬಸ್ಸಲ್ಲಿ ಕಳಿಸ್ಕೊಡ್ತೀವಿ.
ಏನೋ ತೊಂದರೆ ಆದರೆ ಅದಕ್ಕೆ ಜವಾಬ್ದಾರಿ ಯಾರು sir?
Okay sir, thank you sir.
ತಮ್ಮ ಹೆಸರು ಸರ್?
Sir, Rafi ಅಂತ.
ಹಾಂ, ಏನು ಸರ್ ತಾವೆಲ್ಲ ತಾವೇನು ಸರ್ ಇಲ್ಲಿ?
ಹ್ಞೂ ಸರ್, H M sir.
ತಾವೇನಿಲ್ಲಿ? H M.
ಹ್ಞೂ.
ಹ್ಞೂ ಹ್ಞೂ ಯಾವುದು?
Thank you.
ಹಾಂ, ರಂಗನಾಥ ಪ್ರೌಢಶಾಲೆ ಎಲ್ಲಿದೆ? ಪ್ರೈವೇಟೋ ಗೌರ್ಮೆಂಟೋ? ಪ್ರೈವೇಟೋ ಗೌರ್ಮೆಂಟೋ? ಪ್ರೈವೇಟೋ ಇಲ್ಲ ಇಳಿಸಿದ್ದು ಕಳಿಸಿ. ಪ್ರೈವೇಟೋ ಗೌರ್ಮೆಂಟೋ? ನಡಿ ನಡೀರಿ, ಆಯ್ತು ನಡಿ ನಡಿ ನಡಿ.